ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಮತಾ ಮಹಾದೇವ್. ಏನಪ್ಪ ಇವತ್ತು ರಶ್ಮಿ ಅವ್ರ ಚಾನಲಲ್ಲಿ ಇವರು ಇದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ಎಸ್, ಅಫ್ಕೋರ್ಸ್ ನಾನು ಮತ್ತು ಅಕ್ಕ ಸ್ವಲ್ಪ ಹೊರಗಡೆ ಹೋಗ್ತಿದ್ದೀವಿ ಒಂದು ಸ್ಪೆಷಲ್ ಸ್ಪೆಷಲ್ ಒಂದು ಪ್ರೋಗ್ರಾಮ್ಗೆ. ಸೊ ಆ ಪ್ರೋಗ್ರಾಮ್ ಇಬ್ರಿಗೂ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಇವಾಗ ನಾವು ಹೋಗ್ತಿರೋದು ಗಣೇಶ ಕೂರಿಸಿದರೆ ಅಲ್ಲಿಗೆ ಹೋಗ್ತಿದ್ದೀವಿ. ಅಲ್ಲಿ ಹೇಗಿರುತ್ತೆ ಆ್ಯಂಡ್ ಆ ಪ್ರೋಗ್ರಾಮ್ಸ್ ಎಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನಾನು ಅಪ್ಪ ಒಂದು ಬೈಕಲ್ಲಿ ಹೋಗ್ತಿದ್ದೀವಿ, ಮತ್ತು ರಶ್ಮಿ ಅಕ್ಕ ಮತ್ತು ರಿಯಾ ಒಂದು ಬೈಕಲ್ಲಿ ಹೋಗ್ತಿದ್ದೀವಿ. ಗೌರಿ ಗಣೇಶ ಹಬ್ಬ ಆದಮೇಲೂ ಯಾಕಪ್ಪ ಇವಳು ಅದ್ರ ಬಗ್ಗೆ ಮಾತಾಡ್ತಿದ್ದಾಳೆ ಅಂತ ತಲೆ ಕೆಡಿಸ್ಕೊತಿದ್ದೀರಾ? ಹಾಗೇನೂ ಇಲ್ಲ. ಇವಾಗ ಎಲ್ಲ ಕಡೆನೂ ಸಹ ಹೇಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಗೌರಿ ಗಣೇಶ ಹಬ್ಬ ದಿನನೇ ಯಾರು ಗಣೇಶನ ಕೂರಿಸಲ್ಲ. ಸೊ ಇಲ್ಲೂ ಹಾಗೆ 15 ದಿನ ಆಯಿತು ಗಣೇಶ ಕೂರಿಸಿ. ಸೊ ನಾಳೆ ಗಣೇಶ ಬಿಡ್ತಾರೆ ಅಂತ ಇದ್ದಾರೆ. ಸೊ ಅದಕ್ಕೋಸ್ಕರನೇ ಇವತ್ತು ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ, ಆರ್ಕೆಸ್ಟ್ರಾ ಥರ. ಅಂದರೆ ಅಲ್ಲಿರೋ ಮಕ್ಕಳನ್ನೆಲ್ಲ ಸೇರಿಸಿ ಒಂದು ಪ್ರೋಗ್ರಾಮ್ ಥರ, ಸಣ್ಣ ಒಂದು ಪ್ರೋಗ್ರಾಮ್ ಥರ ಮಾಡ್ತಿದ್ದಾರೆ. ಅಲ್ಲಿಗೆ ನನ್ನ ಮತ್ತು ರಶ್ಮಿ ಅಕ್ಕನ ಗೆಸ್ಟಾಗಿ ಇನ್ವೈಟ್ ಮಾಡಿದ್ದಾರೆ. ನಿಜವಾಗ್ಲೂ ಅದೊಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ನಾವಿನ್ನೂ ಆ ಒಂದು ಗೆಸ್ಟಾಗಿ ಹೋಗೋ ಅಂಥ ಒಂದು ಸ್ಥಿತಿಗೆ ಬೆಳೆದಿದ್ದೀವೋ ಇಲ್ವೋ ನಮಗೆ ಗೊತ್ತಿಲ್ಲ, ಆದರೂ ಇದೊಂಥರ ಸ್ಪೆಷಲ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಬಟ್ ಅಲ್ಲಿಗೆ ಹೋಗೋವಾಗ ನನ್ನ ಮುಖದಲ್ಲಿ ನಿಜವಾಗ್ಲೂ ಒಂಥರ ಮಂದಹಾಸನೆ ಮೂಡಿತ್ತು ಅಂತಲೇ ಹೇಳ್ಬೋದು. ಇದು ಯಾರ ಲೈಫಲ್ಲೂ ಈ ಥರ ಒಂದು ಏನಂತಾರೆ, ಈ ಥರ ಖುಷಿ ಇದೆಲ್ಲ ಎಲ್ಲರ ಲೈಫಲ್ಲೂ ಸಿಗಲ್ಲ. ಬಟ್ ನಮ್ಮ ಲೈಫಲ್ಲಿ ಸಿಗ್ತಿದೆ ಅಂತ ಹೇಳಿದ್ರೆ ಪುಣ್ಯವಂತರು ಅಂತಲೇ ಹೇಳ್ಬೋದು. ಅಲ್ಲಿ ಹೋಗಿ ಪ್ರೋಗ್ರಾಮ್ ಹೇಗಿರುತ್ತೆ ಅಂತ ನಾನು ತೋರಿಸ್ಕೊಡ್ತೀನಿ.
ನಿಮಗೆ ಪರಿಚಯ ಆಗಿದ್ದು ಒಳ್ಳೇದು. ಈಗ ಕಿರುತೆರೆಯಿಂದ ದೊಡ್ಡ ತೆರೆಗೆ ಬರ್ತಾ ಇದ್ದಾರೆ. ಆಮೇಲೆ ಹೆಸರು ಅವರೇ ಹೇಳ್ತಾರೆ.
ನಮಸ್ತೆ, ನನ್ನ ಹೆಸರು Rashmivinuthaa ಅಂತ ಹೇಳ್ಬಿಟ್ಟು. ನಾನು ಗಿರಿರಾಮ ಮತ್ತೆ ಇವಾಗ ಭೈರವಿ ಸೀರಿಯಲ್ ಅಂತ ತೆಲುಗು ಜೆಮಿನಿಯಲ್ಲೇ ಬರ್ತಾ ಇದೆ. ಕೆಂಡ ಸಂಪಿಗೆ ಅಂತ ಸೀರಿಯಲ್ಗಳಲ್ಲಿ ಮಾಡ್ತಾ ಇದ್ದೀನಿ. ನೀವು ಎಷ್ಟು ಜನ ನೋಡಿದ್ದೀರಾ? ಶಾಂತಂ ಪಾಪ ಮೇಲೆಲ್ಲ ನೋಡಿದ್ದೀರಾ ನನ್ನ?
ಹಾ, ನೋಡಿದಾರಂತೆ ಮೇಡಮ್. ಎಲ್ಲ ಇಲ್ಲೇ ಅವ್ರೆ ಕಲರ್ಸ್.
ಸತ್ಯದಲ್ಲಿ ಕೂಡ ಒಂದ್ ಸ್ವಲ್ಪ ದಿನ ಮಾಡಿದ್ದೆ. ಸತ್ಯ ಸೀರಿಯಲ್ ಜೀ ಕನ್ನಡದಲ್ಲಿ ಮತ್ತೆ ಕಲರ್ಸ್ ಕನ್ನಡದಲ್ಲಿ, ಉದಯ ಟಿವಿನಲ್ಲಿ ಮಾಡ್ತಾ ಇರ್ತೀನಿ ಇವಾಗ ಸದ್ಯಕ್ಕೆ. ಮತ್ತೆ ಮಾನ್ಸ್ಟರ್ ಅಂತ ಒಂದು ಮೂವಿ ಧರ್ಮಕೀರ್ತಿ ರಾಜ್ ಅವರು ಆಕ್ಟ್ ಮಾಡಿದ್ದಾರೆ. ನವಾಜ್ ಗೊತ್ತಿರ್ತಾರಲ್ಲ, ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಫೇಮಸ್ ಆಗಿದ್ದಾರಲ್ಲ, ಅವ್ರ ಜೊತೆ ಕಾಂಬಿನೇಷನ್ ಅಲ್ಲಿ ಮಾನ್ಸ್ಟರ್ ಅಂತ ಒಂದು ಮೂವಿ ಮಾಡ್ತಾ ಇದೀವಿ. ಅದು ನೆಕ್ಸ್ಟ್ ಮಂತ್ ರಿಲೀಸ್ ಆಗ್ತಾ ಇದೆ. ನೀವು ಕೂಡ ಮಾನ್ಸ್ಟರ್ ಮೂವಿಗೆ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊಂತೀನಿ.
ನಾನು ನಿಮ್ಗೆ ಈ ತರ ಬಂದು ನಿಜವಾಗ್ಲೂ ನಂಗೆ ಖುಷಿ ಆಯ್ತು. ಇಷ್ಟೊಂದು ಜನ ಎಲ್ಲ ಇರ್ತೀರಾ, ಈ ತರ ಎಲ್ಲ ಇರುತ್ತೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ. ಇಲ್ಲ ಬರ್ತಾ ಇರ್ತೀವಿ, ಆದ್ರೆ ನಿಮ್ದೆಲ್ಲ ಪರಿಚಯ ಆಗಿ ನಂಗೆ ತುಂಬಾ ಖುಷಿ ಆಯ್ತು. Thank you so much. ಇಲ್ಲೆಲ್ಲ ಗಣಪತಿ ಕೂರಿಸ್ಬಿಟ್ಟು ಈ ತರ ಹಬ್ಬಗಳನ್ನೆಲ್ಲ ಮಾಡ್ತಾ ಇದ್ವಿ. ನಾವು ತುಂಬಾ ಹಿಂದೆ ತುಂಬಾ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ನೋಡ್ತಾ ಇದ್ವಿ, ಆ ತರ ಎಲ್ಲ ಮಾಡ್ತಾ ಇದ್ವಿ. ಈಗ ಆದ್ಮೇಲೆ ನಾವು ಬೆಂಗಳೂರಿಗೆ ಬಂದ್ಮೇಲೆ ಅದೆಲ್ಲ ತುಂಬಾ ಕಡಿಮೆ ಆಗ್ಬಿಟ್ಟಿದೆ. Thank you so much. ಇಲ್ಲಿ ಏನಾದ್ರೂ ಡ್ಯಾನ್ಸ್ ಮಾಡೋರಿದ್ರೆ ಮಾಡ್ಲಿ, ನನಗೇನು ಅದೆಲ್ಲ ಏನು ಬೇಡ, ನಾನು ನಿಮ್ ತರನೇ ಕುತ್ಕೊಂಡು ನೋಡ್ತೀನಿ.
ನಮ್ಮ Rashmivinuthaa ಅವರಿಗೆ ನಮ್ಮ ಮಕ್ಕಳಾದ ಸಂಭ್ರಮ ಮತ್ತು ಲಿಖಿತ ಅವರಿಂದ ಚಿಕ್ಕ ರೀತಿಯ ಸನ್ಮಾನ. ಜೋರಾಗಿ ಚಪ್ಪಾಳೆಯೊಂದಿಗೆ ಸ್ವಾಗತಿಸ ಮಾಡೋಣ. ಚಪ್ಪಾಳೆ ಸಾಲದು. ಓಕೆ, ಇವರು ಇನ್ನೂ ಉನ್ನತ ಮಟ್ಟಕ್ಕೆ ಬರಲಿ ಅಂತ ನಾವು ಆಶಿಸೋಣ. ದೊಡ್ಡ ತೆರೆಯಲ್ಲಿ ಬಂದು ನೆಕ್ಸ್ಟ್ ನಮಗೆ ಪ್ರೋಗ್ರಾಮ್ಗೆ ಆಗುವಾಗ ಅವರ ಮುಖಾಂತರ ದೊಡ್ಡ ದೊಡ್ಡ ಹೀರೋಗಳು ಹೀರೋಯಿನ್ಗಳು ಬರುವಂತರ ಮಾಡ್ತಾರ ಅಲ್ಲ ಮೇಡಮ್? ಯಾವುದೇ ಯಾವುದೇ ದೊಡ್ಡ ಹೀರೋ ಆದ್ರೂ ಬರ್ತಾರೆ, ಕರ್ಕೊಂಬರೋಣ. ಓಕೆ, ಚೆನ್ನಾಗಿ ಮಾಡ್ತಾರೆ, ಶಿವರಾಗಿ ಬರ್ತಾರೆ. ನಮ್ಮ ತುಂಬಾ ಕಾಮಿಡಿ ಫ್ರೆಂಡ್ ಇವರು, ಅದ ಕಾರಣ ಇಷ್ಟು ಧೈರ್ಯ ಹೇಳ್ತೀವಿ, ಇಲ್ಲಾಂದ್ರೆ ಬೈತಾ ಇದ್ರು ನಮ್ಗೆ. ಓಕೆ,
ಅಲ್ಲಿರೋ ಪ್ರತಿ ಮಕ್ಕಳು ಬಂದು ನಮ್ಮ ಹತ್ರ ಫೋಟೋ ತೆಗೆಸ್ಕೊಳ್ಳೋದಿರ್ಬೋದು ಆ್ಯಂಡ್ ಆಟೋಗ್ರಾಫ್ ಹಾಕಿ ಅಂತ ಹೇಳೋದಿರ್ಬೋದು, ಅದೆಲ್ಲ ಮಾಡಿದ್ರು. ನಮಗೂ ಒಂಥರ ತುಂಬಾ ಖುಷಿ ಆಯಿತು.
ಬಹುಮಾನ ಪಡೆದಂತ ಮಕ್ಕಳು ಹಾಗೂ ದೊಡ್ಡವರು ಏನಿದೆ ವೇದಿಕೆ ಹತ್ರ ಬರಬೇಕು. ನಮ್ಮ Rashmivinuthaa ಮೇಡಮ್ ಅವರು ಬಹುಮಾನ ವಿತರಣೆ ಮಾಡ್ತಾ ಇದ್ದಾರೆ. ಹೆಸರೇನಮ್ಮ?
Sirisha.
ಯಾವ ಗೇಮ್ ಅಂತ ಹೇಳು. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಯಾವ game?
Touching and finding. Touching and finding.
ಚಪ್ಪಾಳೆ ಚಪ್ಪಾಳೆ.
Sirisha.
ಕೊಡಿ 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 ಬಹುಮಾನ ಇಲ್ಲಿ. ಯಾವ್ದು ಫಸ್ಟಾ? ಫಸ್ಟಾ? ದೊಡ್ಡದಲ್ಲ ಫಸ್ಟ್. ಜೋರಾಗಿ ಚಪ್ಪಾಳೆ.
ಹೀಗೆ ಸ್ವಲ್ಪ ಸಮಯಗಳ ಕಾಲ ರಶ್ಮಿ ಅಕ್ಕ ಬಹುಮಾನ ವಿತರಣೆ ಮಾಡಿದ್ರು. ಯಾರ್ಯಾರು ಯಾವ್ಯಾವ ಗೇಮಲ್ಲಿ ಬಹುಮಾನಗಳನ್ನ ಗೆದ್ದಿದ್ರೋ ಅವರೆಲ್ರಿಗೂ ಸಹ ಬಹುಮಾನ ಕೊಟ್ಟರು. ಹೀಗೆ ಅಲ್ವಾ ನಮ್ಮ ಚಿಕ್ಕ ವಯಸ್ಸಲ್ಲೂ ಯಾವುದಾದ್ರೂ ಒಂದು ಈ ಥರ ಪ್ರೋಗ್ರಾಮ್ಸ್ ಇದ್ದಾಗ, ಗಣೇಶ ಕೂರಿಸಿದಾಗ, ಆರ್ಕೆಸ್ಟ್ರಾ ಮಾಡಿದಾಗ ಅದ್ರ ಹಿಂದಿನ ದಿನ ಒಂದೊಂದು ಪ್ರೋಗ್ರಾಮ್ ಮಾಡ್ತಿದ್ರು. ರಂಗೋಲಿ ಸ್ಪರ್ಧೆ ಇರ್ಬೋದು, ಮಡಿಕೆ ಹೊಡೆಯೋದಿರ್ಬೋದು, ಹೀಗೆ ಬಾಲ್ಯಗಳು ನೆನಪಾಯ್ತಾ ಹೋಯಿತು ನನಗೂ ಸಹ.
ಆವಾಗ ಪ್ರೈಸ್ ವಿನ್ ಆಗಿ ನಾವು ಪ್ರೈಸ್ ಈಸ್ಕೊಳ್ಳೋಕೆ ಸ್ಟೇಜ್ ಮೇಲೆ ಎಷ್ಟೊತ್ತು ಕರೀತಾರಪ್ಪ ಅನ್ನಿಸ್ತಿತ್ತು. ಅಷ್ಟು ಖುಷಿ ಆಗ್ತಿತ್ತು ಆ ಒಂದು ಬಹುಮಾನಗಳನ್ನ ಇಸ್ಕೊಳ್ಳೋದಕ್ಕೆ. ಅದು ಸಣ್ಣ ಲೋಟ ಇರ್ಬೋದು ಅಥವಾ ಏನಾದರೂ ಇರ್ಬೋದು, ಒಂದು ಬಿಸ್ಕೆಟ್ ಇರ್ಬೋದು, ಯಾವುದಾದ್ರೂ ಓಕೆ. ಅದು ಈಸ್ಕೊಳ್ಳೋವಾಗ ಆಗೋ ಖುಷಿ ಇದೆಯಲ್ಲ, ಆ ಖುಷಿನೇ ಬೇರೆ ಅಂತಲೇ ಹೇಳ್ಬೋದು. ಹೀಗೆ ಅಲ್ಲಿರೋ ಮಕ್ಕಳಿಗೆಲ್ಲ ಬಹುಮಾನ ಕೊಟ್ಟಿದ್ದೂ ನನಗೂ ತುಂಬ ಖುಷಿ ಆಯಿತು. ನಾನು ನನ್ನ ಲೈಫಲ್ಲಿ ಅಂದ್ಕೊಂಡಿರಲಿಲ್ಲ ಎಲ್ರಿಗೂ ನಾನು ಬಹುಮಾನ ವಿತರಣೆ ಮಾಡ್ತೀನಿ ಅಂತ. ಯಾಕೆ ಅಂತೇಳಿದರೆ ಅವಾಗ ಚಿಕ್ಕ ವಯಸ್ಸಲ್ಲೆಲ್ಲ ನಾವು ಆ ಥರ ಬಹುಮಾನಗಳನ್ನ ಇಸ್ಕೊಳ್ಳೋದಕ್ಕೆ ಹೋಗ್ತಿದ್ವಿ. ಈ ಥರ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ನಿಜವಾಗ್ಲೂ ಅಲ್ಲಿ ಒಂಥರ ಇದ್ದಿದ್ದೆಲ್ಲ ಮಕ್ಕಳು ಅಲ್ವಾ, ಸೊ ಅದೊಂಥರ ಸ್ಪೆಷಲ್ ವೈಬ್ ಇತ್ತು, ತುಂಬಾ ಚೆನ್ನಾಗಿತ್ತು. ಎಲ್ರೂ ಸಹ ಅಲ್ಲೋದಾಗ ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು. ಹೇಳ್ತಾರಲ್ಲ, ಮುಗ್ಧ ಮನಸ್ಸುಗಳಿದ್ದಾಗ ಆ ಒಂದು ಭಾವನೆನೇ ಬೇರೆ ಥರ ಇರುತ್ತೆ ಅಂತ. ಎಲ್ಲರೂ ಒಂಥರ ಸೆಲೆಬ್ರಿಟಿ ಥರ ಟ್ರೀಟ್ ಮಾಡ್ತಿದ್ರು. ಅದೇ ಒಂಥರ ಮನಸ್ಸಿಗೆ ತುಂಬಾ ಖುಷಿ ಕೊಡುವಂತಹ ವಿಷಯ ಅಂತಲೇ ಹೇಳ್ಬೋದು. ಮತ್ತು ನನ್ನ ಬಹುಮಾನಗಳನ್ನ ವಿತರಣೆ ಮಾಡಾದಮೇಲೆ ರಶ್ಮಿ ಅಕ್ಕನೂ ಕೆಲವೊಬ್ರಿಗೆಲ್ಲ ಬಹುಮಾನಗಳನ್ನ ವಿತರಣೆ ಮಾಡೋದು ಅಲ್ಲಿ ಯಾವ ಥರ ಇತ್ತು ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿತ್ತು.
ಮತ್ತೆ ಈ ತರ ಪ್ರೋಗ್ರಾಮ್ ಮಾಡ್ತಾ ಇರಿ, ಮತ್ತೆ ನನ್ನ ಕರೀತಾ ಇರಿ. Thank you so much.
ಬಂದ ಮಮತಾ ಅವರಿಗೂ ಇಲ್ಲಿ ಸನ್ಮಾನ ಮಾಡಿದ. ಚಪ್ಪಾಳೆ ಫೋಟೋ ಹೊಡ್ಕೊಳ್ಳಿ.
ಕಾರ್ಯಕ್ರಮ ಎಲ್ಲ ಮುಗ್ದಾದ್ಮೇಲೆ ಗಣೇಶನ ಹತ್ರ ಬಂದು ಮಹಾಮಂಗಳಾರತಿ ತಗೊಂಡಿಲ್ಲ ಅಂದರೆ ಹೇಗೆ? ಸೊ ಮಂಗಳಾರತಿ ತಗೊಂಡು ನಾನು ಮತ್ತು ರಶ್ಮಿ ಅಕ್ಕ ಮತ್ತೆ ಮನೆಗೆ ಹೊರಟ್ವಿ. ಅಲ್ಲಿ ಹೇಗೆ ಅನ್ನಿಸ್ತು ಅಂತ ಹೇಳಿದ್ರೆ ಅದೆಲ್ಲ ಒಂಥರ ಹೊಸ ಪರಿಚಯ, ಹೊಸ ಜಾಗ, ಅದೊಂಥರ ಹೊಸ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಹೀಗೇ ನನ್ನ ಮತ್ತು ರಶ್ಮಿ ಅಕ್ಕ ಚಾನಲಲ್ಲಿ ಹೊಸ ಹೊಸ ವೀಡಿಯೋಸ್ ಬೇಕು ಅಂತೇಳಿದ್ರೆ ಕಮೆಂಟ್ ಮಾಡಿ. ನೀವು ಯಾವ್ಯಾವ ರೀತಿ ವೀಡಿಯೋಸ್ ಬೇಕು ಅಂತ ಹೇಳ್ತೀರಾ, ನಾವು ಆ ರೀತಿ ಇಬ್ಬರೂ ಸೇರಿಕೊಂಡು ಒಂದು ಹೊಸದಾಗಿ ಏನಾದರೂ ಮಾಡೋದಕ್ಕೆ ಟ್ರೈ ಮಾಡ್ತೀವಿ.